ನಾವೀಗ ಅಡ್ವೊಕೇಟ್ ಬಳಿನೇ ಇದ್ದೀವಿ. ಅಡ್ವೊಕೇಟ್ ಅವರ ಹೆಸರು ಹೇಳ್ತೀನಿ, ಅವರ ಪರಿಚಯವನ್ನು ಮಾಡಿಕೊಡ್ತೀನಿ. ಅವರ ಹೆಸರು Senior advocate shankarappa sir. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಸರ್, ಇತ್ತೀಚಿನ ಬೆಳವಣಿಗೆಗಳನ್ನು ನೀವು ಗಮನಿಸ್ತಾನೆ ಇದ್ದೀರಿ. ಅದರಲ್ಲೂ ಬಹಳ ಪ್ರಮುಖವಾಗಿ ಈ ಚಿತ್ರದುರ್ಗದ ರೇಣುಕಾಸ್ವಾಮಿಯ ಕಿಡ್ನಾಪ್ ಮತ್ತು ಮರ್ಡರ್ ಕೇಸ್. ಸರ್, ಏನಾಗ್ಬೋದು ಸರ್ ಇದು? ಈ ವಿಚಾರ ತಿಳಿದಂಥ ಸಂದರ್ಭದಲ್ಲಿ ಒಬ್ಬ ಅಡ್ವೊಕೇಟ್ ಆಗಿ ಏನ್ ಅನಿಸ್ತು ನಿಮಗೆ ಫಸ್ಟು?
ನೋಡಿ, ಈ ರಾಜ್ಯ ಕಂಡಂಥ ಅತ್ಯಂತ ಅದ್ಭುತ ಕಲಾವಿದ ಅಂದರೆ ತಪ್ಪಾಗಲ್ಲ darshan. ದುರದೃಷ್ಟವಶಾತ್ darshan ಅವರ ವರ್ತನೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನಾಗಿರ್ತಕ್ಕಂಥದ್ದು ನಾವು ಕಾಣ್ತೀವಿ. ನಾನು ಕೇಸಿಗೆ ಸಂಬಂಧಪಟ್ಟಾಗೆ ಮಾತಾಡೋದಾದರೆ, ಮೊದಲಿಗೆ ಬಹಳ ಶೀಘ್ರವಾಗಿ ತತ್ಕ್ಷಣ ಪ್ರತಿಕ್ರಿಯೆಯನ್ನು ಪೊಲೀಸರು ತನಿಖೆಯನ್ನು ಭಾಳ ಚುರುಕಾಗಿ ಮಾಡಿದ್ರು. ಅದರಲ್ಲಿ ಎರಡು ಮಾತಿಲ್ಲ. ಫಸ್ಟ್ ಡೇನೇ within a matter of 24 ಅವರ್ಸಲ್ಲಿ ಅಪರಾಧಿಗಳನ್ನು, ಆರೋಪ ಹೊತ್ತಿರ್ತಕ್ಕಂಥ ವ್ಯಕ್ತಿಗಳನ್ನು ಅರೆಸ್ಟ್ ಮಾಡಿದರು. ವೈಜ್ಞಾನಿಕ ಸಾಕ್ಷಿಗಳನ್ನು ಶೇಖರಣೆ ಮಾಡಿದ್ರು. ಟೆಕ್ನಿಕಲ್ ತಾಂತ್ರಿಕ ಸಾಕ್ಷಿಗಳನ್ನು ಮುಖಾಂತರ ಒಂದಷ್ಟು ಜನನ ಅರೆಸ್ಟ್ ಮಾಡಿದರು. ತತ್ಕ್ಷಣಕ್ಕೆ ಈ ಒಂದು ಕೇಸನ್ನು, ಮೊಕದ್ದಮೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಮಾಡಿದರು. ಅದರಲ್ಲಿ ಎರಡು ಮಾತಿಲ್ಲ, ಅದನ್ನು we have to appreciate the police. But ಒಂದು ವಿಚಾರವನ್ನು ನಾವು ಗಮನಿಸಬೇಕಾಗ್ತದೆ. ಇಡೀ ಕೇಸ್ ಏನಾಗಿದೆ, ಕೊಲೆ ಪ್ರಕರಣ ಏನಿದೆ, ಸಾಂದರ್ಭಿಕ ಸಾಕ್ಷಿಗಳ ಆಧಾರದ ಮೇಲೆ ಪಟ್ಟಿರ್ತಕ್ಕಂಥದ್ದು. ಸಾಂದರ್ಭಿಕ ಸಾಕ್ಷಿಗಳು ಯಾಕೆಂದರೆ ಈ ಮೊಕದ್ದಮೆಯಲ್ಲಿ, ಈ ಪ್ರಕರಣದಲ್ಲಿ ನೇರ ಸಾಕ್ಷಿಗಳು ಯಾವುದೂ ಇಲ್ಲ. ಆ ಕೃತ್ಯವನ್ನು ನೋಡಿ ಕಿಡ್ನಾಪ್ ಮಾಡಿರ್ತಕ್ಕಂಥದ್ದಾಗಲಿ ಅಥವಾ ಕೊಲೆ ಮಾಡಿರ್ತಕ್ಕಂಥ ವಿಚಾರ ಆಗಲಿ ಅಥವಾ ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ವಿಚಾರ ಆಗಲಿ ಅಥವಾ ಆ ಬಾಡಿನ ಬಿಸಾಕಿರ್ತಕ್ಕಂಥ ವಿಚಾರ ಆಗಲಾಗಲಿ, ಇಲ್ಲಿವರೆಗೂ ಸಹ ಸಂಬಂಧಪಟ್ಟಿರ್ತಕ್ಕಂಥ ಪೊಲೀಸ್ ಇಲಾಖೆ ಯಾವುದೇ ಸಾಕ್ಷಿಗಳನ್ನು ಕ್ರೋಢೀಕರಿಸಿರ್ತಕ್ಕಂಥ ವಿಚಾರವನ್ನು ಎಲ್ಲರೂ ಸಹ ಮಾಧ್ಯಮಗಳಲ್ಲಿ ಬರಲಿಲ್ಲ. ಬಟ್ ಒಂದು ವಿಚಾರವನ್ನು ನಾನು ಹೇಳಕ್ಕೆ ಬಯಸ್ತೀನಿ. ಭಾಳ ಸ್ಪಷ್ಟವಾಗಿ ಅವರು ಈ ಕೇಸಲ್ಲಿ, ಈ ಪ್ರಕರಣದಲ್ಲಿ ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ಆಫೀಸರ್ಸನ್ನು ಹಾಕ್ಕೊಂಡು ಪ್ರಾಮಾಣಿಕವಾಗಿರ್ತಕ್ಕಂಥ ತನಿಖೆಯನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿರತಕ್ಕಂಥದ್ದು ನಾವು ಸ್ಪಷ್ಟವಾಗಿ ಹೇಳ್ಬೇಕಾಗಿರ್ತಕ್ಕಂಥ ವಿಚಾರ.
ಓಕೆ.
ಮತ್ತು ಈ ತನಿಖೆ ವಿಚಾರದಲ್ಲಿ ಪ್ರಾಥಮಿಕ ಹಂತದಲ್ಲಿ ಬಹಳ ಕುತೂಹಲಕಾರಿ ವಿಚಾರಗಳನ್ನು, ಬಹಳ ರೋಚಕ ವಿಚಾರಗಳನ್ನು, ಅನೇಕ ಸಾಕ್ಷಿಗಳನ್ನು, ತಾಂತ್ರಿಕ ಮತ್ತು ವೈಜ್ಞಾನಿಕ ಸಾಕ್ಷಿಗಳ ಆಧಾರದ ಮೇಲೆ ಒಂದಷ್ಟು ಆರೋಪಿಗಳನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ ಏನು ಮಹಜರ್ಗಳನ್ನು ಮಾಡಿ 161 ಅಡಿಯಲ್ಲಿ CrPC ಅಡಿಯಲ್ಲಿ ಸ್ಟೇಟ್ಮೆಂಟ್ಗಳನ್ನು ಪಡ್ಕೊಂಡು ಎಲ್ಲನೂ ಮಾಡಿದ್ದಾರೆ. ಸ್ವಲ್ಪ ಮಟ್ಟಿಗೆ ಪೂರಕವಾಗಿರ್ತಕ್ಕಂಥ ಸಾಕ್ಷಿಗಳನ್ನು ಇವರೇ ಮಾಡಿದ್ದಾರೆ ಅಂತಕ್ಕಂಥ ಪೂರಕವಾದ ಸಾಕ್ಷಿಗಳನ್ನು ತೋರಿಸುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ಪ್ರಾಸಿಕ್ಯೂಷನ್ ಅವರು ಮಾಡಿದ್ದಾರೆ. ಬಟ್ ನಾವು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ, ಪ್ರಾಸಿಕ್ಯೂಷನ್ ಅವರು ಈ ಕೃತ್ಯ ನಡೆಯೋದಕ್ಕಿಂತ ಮುಂಚಿತವಾಗಿ ಯಾವ ಬಾರಲ್ಲಿದ್ದರು, ಆ ಬಾರ್ನ ಓನರನ್ನು ಅರೆಸ್ಟ್ ಮಾಡಿದ್ದಾರೆ. ಆ ಬಾರಲ್ಲಿ ಅವ್ರ ಜೊತೆ ಕುಡಿದಿರ್ತಕ್ಕಂಥ ವ್ಯಕ್ತಿಗಳನ್ನು ಹೇಳಿಕೆಗಳನ್ನು ತೆಗೆದುಕೊಂಡಿದ್ದಾರೆ. ಅಥವಾ ಪ್ರೀ ಪ್ಲಾನ್ ಈ ಪ್ರೀ ಪ್ಲಾನ್ ಇತ್ತಾ ಇಲ್ಲ ಅಂತಕ್ಕಂಥ ವಿಚಾರಗಳನ್ನು ಸಹ ಅವರು ಶೇಖರಣೆ ಮಾಡಿರ್ಬೋದು. ಅಥವಾ ಕುಡಿದಿದ್ದಾರಾ ಇಲ್ವಾ ಅಂತಕ್ಕಂಥ ವಿಚಾರವನ್ನು ಸಹ ಅಲ್ಲಿ ಅವ್ರ ಗಮನಕ್ಕೆ ಅದು ಪ್ರಾಸಿಕ್ಯೂಷನಲ್ಲಿ ತರಬೇಕಾಗ್ತದೆ. ಇಲ್ಲ, ಸತ್ಯಾಸತ್ಯತೆ ಏನು ಪ್ರಾಮಾಣಿಕವಾಗಿ ಏನು ಇನ್ವೆಸ್ಟಿಗೇಷನ್ನ ಕುತೂಹಲಕಾರಿ ವಿಚಾರಗಳು ಏನಿದಾವೆ, ಪ್ರಾಮಾಣಿಕವಾಗಿ ಇನ್ವೆಸ್ಟಿಗೇಷನ್ ಮಾಡಿರ್ತಕ್ಕಂಥದ್ದನ್ನು, ತನಿಖೆ ಮಾಡಿರ್ತಕ್ಕಂಥ ವಿಚಾರಗಳನ್ನು ಪ್ರಾಮಾಣಿಕ ತಂದಿದ್ದೇ ಆದರೆ ಪ್ರಾಸಿಕ್ಯೂಷನ್ ಕಡೆಯಿಂದ ಖಂಡಿತವಾಗ್ಲೂ ಸಹ ಈ ಕೇಸಲ್ಲಿ ಸ್ವಲ್ಪ ಮಟ್ಟಿಗೆ ಜೀವಾವಧಿ ಶಿಕ್ಷೆ ಆಗ್ತಕ್ಕಂಥ ಸಾಧ್ಯತೆಗಳು ನಾವು ಕಾಣಿಸ್ಬೋದು. ಏನು ಪೊಲೀಸರು ಪ್ರಾಮಾಣಿಕವಾಗಿ ಪೂರಕವಾಗಿರ್ತಕ್ಕಂಥ ಸಾಕ್ಷಿಗಳನ್ನು ಇವರೇ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ, ಇಂಥ ಪರ್ಟಿಕ್ಯುಲರ್ ವ್ಯಕ್ತಿ ಮಾಡಿದ್ದಾರೆ ಅಂತಕ್ಕಂಥ, ಕೊಲೆ ಮಾಡಿದ್ದಾರೆ ಅಂತಕ್ಕಂಥ ವಿಚಾರಗಳನ್ನು ಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ಟಾಗ, ಆ ಪೂರಕವಾಗಿರ್ತಕ್ಕಂಥ ಸಾಕ್ಷಿಗಳನ್ನು ಕೊಟ್ಟಾಗ, ಸೊ ಆಗ ಮಾತ್ರ ಇವ್ರಿಗೆ ಶಿಕ್ಷೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಬಟ್ ನನಗೆ ಇಲ್ಲಿ ಬಹಳ ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ, ಯಾಕಂದರೆ ಹಿಂದೆ ನಾನು ಇಂಟರ್ವ್ಯೂ ಕೊಟ್ಟಂಥ ಸಂದರ್ಭದಲ್ಲಿ ಸೊ ಇದು ರೇರೆಸ್ಟ್ ಆಫ್ ರೇರ್ ಸರ್ಕಮ್ಸ್ಟೆನ್ಸಲ್ಲಿ ಬಂದು ಒಂದು ವೇಳೆ ಕೋರ್ಟ್ ಅವ್ರ ಕನ್ಕ್ಲೂಷನ್ ಬಂದರೆ ಡೆತ್ ಸೆಂಟೆನ್ಸ್ ಕೂಡ ಕೊಡ್ಬೋದು. ಯಾಕಂದರೆ ಆ ಕ್ರೂರತೆ ಇದೆಯಲ್ಲ, ಆ ಮರ್ಡರ್ ಮಾಡಿರ್ತಕ್ಕಂಥ ಕ್ರೂರತ್ವ ಭಯಂಕರ ಇದೆಯಲ್ಲ, ಅದನ್ನು ಈ ಒಂದು ಪರ್ಟಿಕ್ಯುಲರ್ ವ್ಯಕ್ತಿಗಳು ಪರ್ಟಿಕ್ಯುಲರ್ ಮಾಡಿದ್ದಾರೆ ಅಂತ ಪೂರಕವಾಗಿರ್ತಕ್ಕಂಥ ಸಾಕ್ಷಿಗಳನ್ನು ಕೊಟ್ಟರೆ ಏನು ಜಿಲ್ಲಾ ಜೀವಾವಧಿ ಶಿಕ್ಷೆ ಮತ್ತು ರೇರೆಸ್ಟ್ ಆಫ್ ರೇರ್ ಸರ್ಕಮ್ಸ್ಟೆನ್ಸಲ್ಲಿ ಇದನ್ನು ನಾವು ಕನ್ಸಿಡರ್ ಮಾಡಿದ್ರೆ ಡೆತ್ ಸೆಂಟೆನ್ಸ್ ಕೊಡುವಂಥ ಸಾಧ್ಯತೆಗಳಿದ್ದಾವೆ ಅಂತಕ್ಕಂಥ ಮಾತನ್ನು ಸಹ ನಾನು ಗಮನಕ್ಕೆ ತಂದಿದ್ದೆ. ಬಟ್ ಇತ್ತೀಚಿನ ತನಿಖೆಗಳನ್ನು ಗಮನಿಸಿದಾಗ, ತನಿಖೆಯ ಹಂತಗಳನ್ನು ನಾನು ಅದು ಹೇಳಿದ್ದೆ, ತನಿಖೆ ಮಾಡಿದ್ರೆ ಮಾತ್ರ ಈ ಥರ ಸಾಧ್ಯತೆಗಳಿದ್ದಾವೆ ಅಂತ. ಆದರೆ ಎಲ್ಲೋ ಒಂದು ಕಡೆ ಈ ಕುತೂಹಲಕಾರಿ ಕೇಸ್ಗಳು ಅಥವಾ ಸೆನ್ಸೇಷನಲ್ ಕೇಸ್ಗಳೇನಿದ್ದಾವೆ, ಈ ಥರ ಸೆನ್ಸೇಷನ್ ಕೇಸ್ಗಳಲ್ಲಿ, ಪ್ರಕರಣಗಳಲ್ಲಿ ಈ ದೇಶದಲ್ಲಿ ಸಾಕಷ್ಟು ಕಡಿಮೆ ಶಿಕ್ಷೆ ಆಗಿರ್ತಕ್ಕಂಥದ್ದು ನಾವು ಕಾಣ್ತೀವಿ. ಅನೇಕ ಕೇಸ್ಗಳು ಗಮನಿಸಿರ್ಬೋದು. ನಾನು ನನ್ನ ಅನುಭವದಲ್ಲಿ ಈ ರಾಜ್ಯದಲ್ಲಿ ಕಂಡಂಥ ಅನೇಕ ಪರಿಣಾಮಕಾರಿ ಮತ್ತು ಕುತೂಹಲ ಕೇಸ್ಗಳನ್ನು ನಾನು ಹ್ಯಾಂಡಲ್ ಮಾಡಿದ್ದೀನಿ. ಎಲ್ಲನೂ ಸಹ ಅಕ್ವಿಟಲ್ ಆಗಿರ್ತಕ್ಕಂಥದ್ದು ನಾವು ಗಮನಿಸ್ತೀವಿ, ಖುಲಾಸೆ ಆಗಿರ್ತಕ್ಕಂಥ ಕೇಸ್ಗಳು ಗಮನಿಸ್ತೀವಿ. ಯಾಕಂದರೆ ತನಿಖೆಯ ಹಂತದಲ್ಲಿ ಕೆಲವು ತನಿಖಾಧಿಕಾರಿಗಳು, ಎಲ್ಲನೂ ನಾನು ಹೇಳಲಿಕ್ಕೆ ಬಯಸೋದಿಲ್ಲ, ಒಂದಷ್ಟು ತನಿಖೆಯಲ್ಲಿ ಭಾಗಿಯಾಗಿರ್ತಕ್ಕಂಥ, ವೈಯಕ್ತಿಕವಾಗಿ ಅದರ ಬಗ್ಗೆ ಗಮನ ಇರ್ತಕ್ಕಂಥ, ಮಾಹಿತಿ ಇರ್ತಕ್ಕಂಥ ಕೆಲವು ವ್ಯಕ್ತಿಗಳು ನ್ಯೂಸಲ್ಲಿ ಬರಬೇಕು ಅಥವಾ ಫೋಟೋದಲ್ಲಿ ಬರಬೇಕು ಅಥವಾ ಮೀಡಿಯಾದಲ್ಲಿ ಬರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅವರು ಮಾಡ್ತಾ ಇರ್ತಕ್ಕಂಥ ಇನ್ವೆಸ್ಟಿಗೇಷನ್ನ ವಿಚಾರಗಳನ್ನು ರಿವೀಲ್ ಮಾಡಿಬಿಡ್ತಾರೆ ಸಾರ್ವಜನಿಕವಾಗಿ.
ನಿಜ, ಹೌದು.
ಆ ಸಾರ್ವಜನಿಕವಾಗಿ ರಿವೀಲ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟೋ ಸಂದರ್ಭದಲ್ಲಿ ಅದು benefit of doubt is always goes to the in favour of accused. So ಅಂತಹ ಸಂದರ್ಭಗಳಲ್ಲಿ ಈ ಕೇಸ್ಗಳನ್ನು ಖುಲಾಸೆ ಆಗ್ತಕ್ಕಂಥ ಸಂದರ್ಭ ನೋಡ್ತೇವೆ. ನಾವು ಈ ವಿಚಾರವಾಗಿ ನಾವು darshan ಮತ್ತು ಅವರ ಗ್ಯಾಂಗಿನ ವಿಚಾರಕ್ಕೆ ಬಂದಾಗ ಸರ್ಕಮ್ಸ್ಟೆನ್ಸಿಯಲ್ ವೈಜ್ಞಾನಿಕ ಮತ್ತು ತಾಂತ್ರಿಕ ಸಾಕ್ಷಿಗಳ ಆಧಾರದ ಮೇಲೆ ಯಾವ ಯಾವ ಆರೋಪಿ ಯಾವ ಯಾವ ರೀತಿಯ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದನ್ನು ನಮ್ಮ ಪೊಲೀಸರು ಪ್ರಥಮವಾಗಿ ನಾವು ಅವರು ಪ್ರೂವ್ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಅವ್ರದ್ದಾಗಿರ್ತದೆ.
ಎಕ್ಸಾಕ್ಟ್ಲಿ.
ಇಲ್ಲಿ ದರ್ಶನ ಓವರ್ ಟ್ಯಾಕ್ಸ್ ಏನಿದೆ, ದರ್ಶನ್ ಅವ್ರ ಮೇಲಿನ ಓವರ್ ಟ್ಯಾಕ್ಸ್ ಇದೆ ಏನಿದೆ, ಆಮೇಲೆ ಪವಿತ್ರ ಗೌಡ್ರ ಮೇಲಿನ ಓವರ್ ಟ್ಯಾಕ್ಸ್ ಏನಿದೆ, ಮತ್ತು ಇತರ ಆರೋಪಿಗಳು ಆ ಕೃತ್ಯದಲ್ಲಿ ಯಾವ ರೀತಿ ಭಾಗಿಯಾಗಿದ್ದಾರೆ, ಅವರ ಪಾರ್ಟನ್ನು ಅಂತಕ್ಕಂಥ ವಿಚಾರಗಳನ್ನು ನೀವು, ಯಾಕಂದರೆ ನೇರವಾದ ಸಾಕ್ಷಿಗಳು ಇರ್ತಕ್ಕಂಥ ಅವರವರೇ ಸಾಕ್ಷಿಗಳಿರ್ತಕ್ಕಂಥ.
ಹೌದು.
ಒಂದು ವೇಳೆ ನೇರ ಸಾಕ್ಷಿಗಳು ಯಾರಿದ್ದಾರೆ ಅಂದರೆ ಯಾರು 17 ಜನ ಅಕ್ಯೂಸ್ಗಳಿದ್ದಾರೆ, ಅವರೇ ನೇರ ಸಾಕ್ಷಿಗಳಿರ್ತಕ್ಕಂಥವ್ರು.
ಹೌದು.
ಸೊ ಅವ್ರ ಹೇಳಿಕೆಗಳನ್ನು ಕಾನೂನಲ್ಲಿ ಎವಿಡೆನ್ಸ್ ಆಕ್ಟ್ ಪ್ರಕಾರವಾಗಿ ಅವರ ಹೇಳಿಕೆಗಳನ್ನು ಕಾನೂನಲ್ಲಿ ಕನ್ಸಿಡರ್ ಮಾಡುವಂಥ ಅವಶ್ಯಕತೆ ಇರಲ್ಲ. And there is no evidentiary value for the statement of the accused persons. ಯಾಕಂದರೆ ಅವರು ಎವಿಡೆನ್ಸ್ ಸಾಕ್ಷಿ, ಭಾರತೀಯ ಸಾಕ್ಷ್ಯ ಅಧಿನಿಯಮದ ಪ್ರಕಾರವಾಗಿ ಅವರು ಪೊಲೀಸರ ಮುಂದೆ ಕೊಡ್ತಕ್ಕಂಥ ಹೇಳಿಕೆಗಳು ಏನು ತಪ್ಪೊಪ್ಪಿಗೆ ಹೇಳಿಕೆಗಳೇನು ಕೊಟ್ಟಿರ್ತಾರೆ ಅಥವಾ ಬೇರೆ ಏನೇ ಹೇಳಿಕೆಗಳನ್ನು ಕೊಟ್ಟಿರ್ತಾರೆ, ಆ ಹೇಳಿಕೆಗಳನ್ನು ಅವರ ವಿರುದ್ಧವಾಗಿ ನೀವು ಕನ್ಸಿಡರ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ ಅಂತಕ್ಕಂಥ ಕಾನೂನಲ್ಲಿ ಇದೆ.
ಓಕೆ.
ಎರಡನೇ ಒಂದು ಸರ್ಕಾರ. ಎರಡನೇ ಗ್ರೌಂಡ್ ಏನಂದರೆ, ನಾನು ಹಿಂದೆ ಹೇಳಿದೆ, ಈ ಇನ್ವೆಸ್ಟಿಗೇಷನ್ ನೀನು ಕಿಡ್ನಾಪ್ ಆಗಿರ್ತಕ್ಕಂಥದ್ದು ಚಿತ್ರದುರ್ಗದಲ್ಲಿ, ಮರ್ಡರ್ ಆಗಿರ್ತಕ್ಕಂಥದ್ದು ಮತ್ತೊಂದು ಪ್ಲೇಸಲ್ಲಿ, ಅಲ್ಲೇ ಆಗಿ ಮರ್ಡರ್ ಮಾಡಿರ್ತಕ್ಕಂಥದ್ದು, ಮರ್ಡರ್ ಬಾಡಿ ಬಿಸಾಕಿರ್ತಕ್ಕಂಥದ್ದು ಬೇರೆ ಪ್ಲೇಸಲ್ಲಿ.
ಹೌದು,
ಸೊ ಈ ಮೂರು ತನಿಖೆಯ ಜೂರಿಡಿಕ್ಷನ್, ಮೂರು ಪೊಲೀಸ್ ಸ್ಟೇಷನ್ಗಳ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ಘಟನೆ ಈ ವಿಶೇಷವಾಗಿ ಇದರಲ್ಲಿ ನಡೆದಿರ್ತಕ್ಕಂಥ. ಇವು ಯಾವ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಅಧಿಕಾರಿಗಳು ಇದನ್ನು ತನಿಖೆ ಮಾಡಬೇಕು ಅಂತಕ್ಕಂಥ ಟೆಕ್ನಿಕಲ್ ಇಶ್ಯೂನು ಸಹ ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗಿರ್ತಕ್ಕಂಥ ವಿಚಾರ. ಸೊ ಸರ್ಕಾರ ಈಗ ಮತ್ತೆ ಬೇರೆ ಯಾರೋ ಒಬ್ಬರಿಗೆ ವಹಿಸಿರ್ತಕ್ಕಂಥದ್ದು. ಆನಂತರ ಮೊದಲು in fact first information report under section 154 CrPC ಯಾರು ಪ್ರಥಮ ಮಹತ್ತಮ ವರದಿ ಎಲ್ಲಿ ಉಲ್ಲೇಖ ದಾಖಲಾಗಿರ್ತದೆ ಅದು ಮೂಲ ಕೃತ್ಯ ನಡೆದಿರ್ತಕ್ಕಂಥ ಪ್ಲೇಸ್ಗೆ ಟ್ರಾನ್ಸ್ಫರ್ ಮಾಡಬೇಕು ಆ FIR ಅನ್ನು. So that has not been done here. So ಅಲ್ಲೂ ಸಹ ಈ ಟೆಕ್ನಿಕಾಲಿಟೀಸನ್ನು ಅವರು ಬಳಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆಲ್ಲ ಎಲ್ಲ ಅಕ್ಯೂಸ್ಡ್. ಇನ್ನು ತನಿಖೆ ವಿಧಾನದಲ್ಲಿ ಎಲ್ಲ ಒಂದು ಕಡೆ ಇವರೆಲ್ಲ ಬಾರಲ್ಲಿ ಕುಡಿದಿದ್ರು, ಮಾಡ್ತಾ ಇದ್ರು, ಇಲ್ಲ ಇಷ್ಟು ಜನ ಸ್ಟೇಟ್ ಹೇಳಿಕೆಗಳಿದಾವೆ ಅಂತಕ್ಕಂಥ ಬಂದಾಗ, when a person is under intoxication, He can take the shelter under section 85 of the Indian Penal Code. ಯಾವ ಅದು ಎಕ್ಸೆಂಪ್ಷನ್ ಇರ್ತದೆ. ಯಾವ ಒಬ್ಬ ವ್ಯಕ್ತಿ ಇಂಟಾಕ್ಸಿಕೇಶನಲ್ಲಿ ಒಂದು ಕೃತ್ಯವನ್ನು ಮಾಡಿದಾಗ ಅಂಥ ವ್ಯಕ್ತಿ ಆ ಒಂದು ಅಫೆನ್ಸ್ ಮಾಡಿದರೆ ಅದನ್ನು ಅಫೆನ್ಸ್ ಅಂತ, ಆ ಪರ್ಟಿಕ್ಯುಲರ್ ಅಫೆನ್ಸ್ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದನ್ನ ಪ್ರಶ್ನೆ ಬರ್ತದೆ.
ಓಕೆ.
ಸೊ ಅದನ್ನು ಸಹ ಶೆಲ್ಟರ್ ತಗೊಳ್ತಕ್ಕಂಥ, ಅವರು ಜಾಮೀನಿಗಾಗಲಿ ಅಥವಾ ಅಕ್ವಿಟಲ್ಗಾಗಲಿ ಶೆಲ್ಟರ್ ತಗೊಳ್ತಕ್ಕಂಥ ಅವಕಾಶ ಇದೆ. ಅದಷ್ಟೇ ಅಲ್ಲದೇ ಇಂಡಿಪೆಂಡೆಂಟ್ ಓವರ್ಟ್ ಆಕ್ಟ್ಸ್. ಈಗ darshan ಅವರು ಹೊಡೆದಿದ್ದಾರಾ ಅಥವಾ ಇಲ್ಲ ಅಂತಕ್ಕಂಥದ್ದು ನಮ್ಗೆ ಗೊತ್ತಿಲ್ಲ, ಅಥವಾ ಪವಿತ್ರ ಗೌಡರು ಹೊಡೆದಿದ್ದಾರಾ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ. ಅದು ಉಳಿದಿರ್ತಕ್ಕಂಥ ಆರೋಪಗಳು ಯಾವ ರೀತಿಯಲ್ಲಿ ಹೊಡೆದಿದ್ದಾರೆ ಅಂತಕ್ಕಂಥ ವಿಚಾರಗಳು ನಮ್ಗೆ ಗೊತ್ತಿಲ್ಲ. ಬಟ್ ಅವರು ಹೇಳ್ತಾ ಈಗ ಅವರು ನೇರವಾಗಿ ಅವ್ರು ಇಂಥವರೇ ಹೊಡೆದಿದ್ದಾರೆ ಅಂತಕ್ಕಂಥ ಸಾಕ್ಷಿಗಳು, ನೇರ ಸಾಕ್ಷಿಗಳಿಲ್ಲ. ಸೊ ಅವರು ಡಿಪೆಂಡ್ ಆಗಿರ್ತಕ್ಕಂಥವ್ರು ಕೊಟ್ಟಿರ್ತಕ್ಕಂಥ ಇಂಡಿಪೆಂಡೆಂಟ್ ಸ್ಟೇಟ್ಮೆಂಟ್ಸ್ ಮೇಲೆ ಅವ್ರಿಗೂ ಏನು ಸಾಕ್ಷಿ ವಿಟ್ನೆಸ್ಗಳು ಏನು ಆರೋಪಿಗಳು ಕೊಟ್ಟಿರ್ತಕ್ಕಂಥ ಈ ಹೇಳಿಕೆಗಳ ಆಧಾರದ ಮೇಲೆ ಇವರು ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿದ್ದಾರೆ. ಸೊ ಒಬ್ಬೊಬ್ಬರು ಒಂದೊಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಮತ್ತು ತಾಂತ್ರಿಕ ಮತ್ತು ವೈಜ್ಞಾನಿಕ ಸಾಕ್ಷಿಗಳನ್ನು ಕ್ರೋಢೀಕರಿಸಂತ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ದಾರೆ. ಇದು ಸಾಕ್ಷಿ, ತಾಂತ್ರಿಕ ಮತ್ತು ವೈಜ್ಞಾನಿಕ ಸಾಕ್ಷಿಗಳೇನಾದರೆ ವೆದರ್ ಆ ಹಲ್ಲೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಮರ್ಡರ್ ಆದಂಥ ಸಂದರ್ಭದಲ್ಲಿ ಈ ಎಲ್ಲ ವ್ಯಕ್ತಿಗಳು ಆ ಸ್ಥಳದಲ್ಲಿ ಇದ್ದಾರಾ ಇಲ್ಲ ಅಂತಕ್ಕಂಥ ಮಾತ್ರ ನಾವು ತೀರ್ಮಾನಕ್ಕೆ ಬರೋಕ್ಕಾಗುತ್ತೆ ಹೊರತು ತಾಂತ್ರಿಕ ಮತ್ತು ವೈಜ್ಞಾನಿಕ ಎವಿಡೆನ್ಸ್ಗಳ ಆಧಾರದ ಮೇಲೆ ಇವರು ಮರ್ಡರ್ ಮಾಡಿದ್ದಾರೆ ಅಥವಾ ಹಲ್ಲೆ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕಾಗೋದಿಲ್ಲ. ಅಂದರೆ ಪೂರಕವಾಗಿರ್ತಕ್ಕಂಥದ್ದು ಪ್ರಿಸಂಪ್ಷನ್ can be drawn. ಇವರು ಅಲ್ಲಿದ್ದಾರೆ ಅನ್ನೋದಾದ್ರೆ ಅಲ್ಲಿ ಇನ್ಯಾರೋ ಹೊಡೆದಿರ್ತಾರೆ ಅನ್ನೋದು ಬೇಕಾಗ್ತದೆ. ಇವ್ರು ಬಿಟ್ಟರೆ ಇನ್ಯಾರೋ ಇಲ್ಲದೆ ಇರುವಾಗ ಅವರೇ ಹೊಡೆದಿದ್ದಾರೆ ಅಂತಕ್ಕಂಥ ಪ್ರಿಸಂಪ್ಷನ್ ಆಧಾರದ ಮೇಲೆ ಅದು ಕನ್ವಿಕ್ಷನ್ ಕೊಡ್ಬೇಕಾ ಬಿಡ್ಬೇಕಂತಕ್ಕಂಥ ತೀರ್ಮಾನವನ್ನು ನ್ಯಾಯಾಲಯ ತಗೊಳ್ಳುವಂಥದ್ದು.
ಓಕೆ.
ಸರ್, ಮೂರನೇ ಪ್ರಶ್ನೆ ಬಂದಾಗ ಈಗ ಒಂದು ತಾಂತ್ರಿಕ ಆಧಾರದ ಮೇಲೆ ಆಯ್ತು, ಸಂದರ್ಭ ಸಾಕ್ಷಿಗಳ ಆಧಾರ ಮತ್ತು ಪೊಲೀಸರು ಜೂರಿಸ್ಡಿಕ್ಷನ್ ವ್ಯಾಪ್ತಿ ಆಯಿತು. ಈಗ ನಾಲ್ಕನೇ ವಿಚಾರಗಳು ಬಂದರೆ ಇಂಡಿಪೆಂಡೆಂಟ್ ಓವರ್ಟ್ ಆಕ್ಟ್ಸ್. ಇಂಡಿಪೆಂಡೆಂಟ್ ಯಾರು ಒಬ್ಬರು ತಲೆ ಹೊಡೆದ್ರು, ಯಾಕಂದ್ರೆ ಬಾಡಿಗೆ ಬಹಳ ವಿಕೃತವಾಗಿರ್ತಕ್ಕಂಥ ಗಾಯಗಳು, ಗಂಭೀರವಾಗಿರ್ತಕ್ಕಂಥ ಗಾಯಗಳಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಮತ್ತು ಆ ವ್ಯಕ್ತಿಯನ್ನ ಬಹಳ ವಿಕೃತವಾಗಿ ಕ್ರೂರವಾಗಿ ಸಾಯಿಸಿರ್ತಕ್ಕಂಥದ್ದನ್ನು ಅದರಲ್ಲಿ ಎರಡು ಮಾತಿಲ್ಲ.
ಎಕ್ಸಾಕ್ಟ್ಲಿ.
ಸತ್ತಿರ್ತಕ್ಕಂಥದ್ದು ಮತ್ತು ಕ್ರೂರತೆ ಮೆರೆದಿರ್ತಕ್ಕಂಥದ್ದು ಎರಡರಲ್ಲೂ ಸತ್ಯ. ಬಟ್ ಈ ಕ್ರೂರತೆಯನ್ನ ಯಾರು ಮೆರೆದಿದ್ದಾರೆ? Darshan ಮೆರೆದಿದ್ದಾರಾ ಅಥವಾ ಇನ್ನೊಬ್ಬ ವ್ಯಕ್ತಿ ಮೆರೆದಿದ್ದಾರಾ ಅಥವಾ ಇನ್ನೂ ಮತ್ತೊಬ್ಬ ವ್ಯಕ್ತಿ ಮೆರೆದಿದ್ದಾರಾ? ಅದು A2 to 17 ಯಾರು? ಇವೆಲ್ಲ ಗಾಯಗಳನ್ನು ಒಬ್ಬನೇ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು.
ಸೊ ಯಾರ್ಯಾರ ಪಾರ್ಟ್ ಏನಿದೆ, ಯಾರ ಗಾಯಗಳನ್ನು ಯಾವ ಮಾಡಿದ್ರು. ಸೊ ಹಾಗಾಗಿ ಇದು ಯಾರೋ ನೇರವಾಗಿರ್ತಕ್ಕಂಥ ಸಾಕ್ಷಿಗಳಿಲ್ಲ ಇದಕ್ಕೆ.
ಹೌದು.
ಸೊ ಪೊಲೀಸರು ಕೆಲವು ಸಂದರ್ಭಗಳಲ್ಲಿ ಕೆಲವು ವ್ಯಕ್ತಿಗಳನ್ನು ಅವರು ಅದೇ ಅಲ್ಲಿರ್ತಕ್ಕಂಥ ಅಕ್ಯೂಸ್ಡ್ಗಳನ್ನು ಪ್ರಾಸಿಕ್ಯೂಷನ್ ವಿಟ್ನೆಸ್ ಟರ್ನ್ ಮಾಡ್ತಕ್ಕಂಥ ಸಾಧ್ಯತೆಗಳು ಇದಾವೆ. ಯಾಕೆಂದರೆ ಅವರೇನಾದರೂ ಸ್ವ ಇಚ್ಛೆ ಹೇಳಿಕೆಗಳಲ್ಲಿ ಅವ್ರಿಗೆ ಪೂರ್ವ ಎವಿಡೆನ್ಸ್ಗಳು ಅದು ಆ ಸಾಕ್ಷಿಗಳನ್ನು ಇವರ ಏನು ಐ ವಿಟ್ನೆಸ್ಗಳನ್ನಾಗಿ ಕನ್ಸಿಡರ್ ಮಾಡಿಬಿಟ್ಟು ಸ್ಟೇಟ್ಮೆಂಟ್ಗಳನ್ನು ತಗೊಂಡಾಗ ಈ ಪೊಲೀಸ್ 161 CrPC ಹೇಳಿಕೆಗಳನ್ನು ಕೊಟ್ಟರೆ ಅದು ನಂಬುವಂಥ ಅವಶ್ಯಕತೆ ಏನಿಲ್ಲ, because statement before the court police ಅಂತ.
ಹ್ಮ್ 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 ಹೌದು ಹ್ಮ್ ಹ್ಮ್
ಬಟ್ 164 CrPC statement before the magistrate ಅಂತ ಆ ಹೇಳಿಕೆಗಳನ್ನು ಯಾರು ಕೊಟ್ಟಿದ್ರೆ ಅದರಿಂದ ಹಿಂದೆ ಸರಿಲಿಕ್ಕಾಗೋದಿಲ್ಲ. ಯಾವುದೇ ವಿಟ್ನೆಸ್ ಆಗಲಿ, ಯಾವುದೇ ಆರೋಪಿ ಆಗಲಿ ಸಹ ಆ ಹಿಂದೆ ಸರಿಯುವಂಥ ಪ್ರಶ್ನೆ ಬರೋದಿಲ್ಲ. ಒಂದು ವೇಳೆ ಸರಿದಂಥ ಸಂದರ್ಭದಲ್ಲಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಹೇಳಿಕೆಯಿಂದ ಹಿಂದೆ ಬಂದಾಗ ಅಥವಾ ಅವ್ರು ಕೊಟ್ಟಿರ್ತಕ್ಕಂಥ ಹೇಳಿಕೆ ವಿರುದ್ಧವಾಗಿ ಹೇಳಿಕೆಗಳನ್ನು ಎವಿಡೆನ್ಸ್ ಸ್ಟೇಜಲ್ಲಿ ಕೊಟ್ಟಾಗ ಆ ಆರೋಪವನ್ನು ಅವ್ರ ಮೇಲೆ ಮತ್ತೆ ಹಾರಿಸಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಸಹ ಈ ತನಿಖೆಯನ್ನು ನಡೀತಾ ಇದ್ದಾರೆ. ಬಟ್ ಅಷ್ಟೇ ತಪ್ಪುಗಳು ಸಹ ಈ ತನಿಖೆಯಲ್ಲಿ ನಡೆದಿರ್ತಕ್ಕಂಥದ್ದನ್ನು ನಾವು ಸಹಜವಾಗಿ ಕಾಣ್ತೀವಿ. ಸೊ ಹಾಗಾಗಿ ಸಾಧ್ಯತೆಗಳು ಜಾಮೀನು ಬಿಡುವಂಥ ಸಂದರ್ಭದಲ್ಲಿ ಅಥವಾ ಟೈಮಿಂಗ್ ಜಾಮೀನು ಕೊಡದೇ ಇದ್ರೂ ಸಹ ಈ ಚಾರ್ಜ್ ಶೀಟ್ ಫೈಲ್ ಆದಮೇಲೆ ಅನೇಕ ತಪ್ಪುಗಳು ಸಹ ಈ ಕೇಸಲ್ಲಿ ನಾವು ಗಮನಿಸಬಹುದು.